ನಮಸ್ಕಾರ, sudhimrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಸರ್ವರಿಗೂ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಮುಖ್ಯಾಂಶಗಳು: ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಜಿಬಿಎ ಮೀಸಲಾತಿಯಲ್ಲಿ ಒಂದೆರಡು ವಾರ್ಡ್ ಮೀಸಲಾತಿ ಬದಲಾಗುವ ಸಂಭವ. ಎಸ್ ಟಿ ಸೋಮಶೇಖರ್ ನೇತೃತ್ವದಲ್ಲಿ ಅದ್ದೂರಿ ಸಂಕ್ರಾಂತಿ ಉತ್ಸವ. ಪ್ರಕಾಶಕರ ಹಿತ ಕಾಯಲು ಬದ್ಧ ಶಿವರಾಜ ತಂಗಡಗಿ. ಕರ್ನಾಟಕ ಆರ್ಟ್ ಫೌಂಡೇಶನ್ನಿಂದ ವಿವೇಕಾನಂದ ಜಯಂತಿ ಆಚರಣೆ. ಕೆಂಗೇರಿ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಮಾನವ ಹಕ್ಕು ಆಯೋಗ ಭೇಟಿ ವೀಕ್ಷಣೆ. ಯಶವಂತಪುರ ಕ್ಷೇತ್ರ ಶಾಸಕ ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ನೇತೃತ್ವದಲ್ಲಿ ತಾವರೆಕೆರೆ ಗ್ರಾಮ ಹಾಗೂ ತಾತಗುಣಿ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಕರ ಸಂಕ್ರಾಂತಿ ಉತ್ಸವ ಅತ್ಯಂತ ಅದ್ದೂರಿಯಾಗಿ ನಡೆಸಿದರು. ಆಗಮಿಸಿದ ನಾಗರಿಕರಿಗೆ ಎಳ್ಳು, ಬೆಲ್ಲ, ಕಬ್ಬು, ಅವರೆಕಾಯಿ, ಗೆಣಸು ವಿತರಿಸಿದ ಸೋಮಶೇಖರ್ ಗ್ರಾಮೀಣ ಸೊಗಡಿನೊಂದಿಗೆ ಎತ್ತಿನ ಗಾಡಿಯಲ್ಲಿ ಮೆರವಣಿಗೆಯಲ್ಲಿ ಆಗಮಿಸಿದರು. ತಾವರೆಕೆರೆ ಗ್ರಾಮ ತಾತಗುಣಿಯಲ್ಲಿ ವಿಶೇಷ ವಿಶಿಷ್ಟ ರೀತಿಯಲ್ಲಿ ಗ್ರಾಮೀಣ ಸೊಗಡಿನೊಂದಿಗೆ ಪ್ರದರ್ಶನ ಜೊತೆಗೆ ವೇದಿಕೆಯಲ್ಲಿ ವಿವಿಧ ರಸಮಂಜರಿ ಕಾರ್ಯಕ್ರಮಗಳು ನೆರವೇರಿತು. ಯಶವಂತಪುರ ಕ್ಷೇತ್ರ ಶಾಸಕ ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಪ್ರತಿಯೊಂದು ಹಬ್ಬಗಳನ್ನು ನಾಗರಿಕರು ಹಾಗೂ ಮತದಾರರೊಂದಿಗೆ ಆಚರಿಸುತ್ತಿರುವುದು ಹೆಮ್ಮೆಯ ಸಂಗತಿ ಎಂದು ಹಲವು ಮುಖಂಡರು ತಿಳಿಸಿದರು. ತಾವರೆಕೆರೆ ಗ್ರಾಮ ಪಂಚಾಯಿತಿಯ ಕೆಂಪೇಗೌಡ, ಕುಂಬಳಗೋಡು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಕಗ್ಗಲೀಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಚಿಕ್ಕರಾಜು ಸೇರಿದಂತೆ ಹಲವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶುಭ ಕೋರಿದರು. ಕನ್ನಡ ಪುಸ್ತಕ ಪ್ರಕಾಶಕರು ಅತ್ಯಂತ ಸಂಕಷ್ಟದ ದಿನಗಳನ್ನು ಎದುರಿಸುತ್ತಿದ್ದಾರೆ ಎಂದು ಹಲವರು ಮಾಹಿತಿ ನೀಡುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಕನ್ನಡ ಪುಸ್ತಕ ಪ್ರಾಧಿಕಾರಕ್ಕೆ 1 ಕೋಟಿ ರು ಅನುದಾನ ಒದಗಿಸುವ ಮೂಲಕ ಹಿತ ಕಾಯಲು ಬದ್ಧರಾಗಿದ್ದೇನೆ ಎಂದು ಕನ್ನಡ ಮತ್ತು ಸಂಸ್ಕೃತಿ ಖಾತೆ ಸಚಿವ ಶಿವರಾಜ್ ತಂಗಡಗಿ ಹೇಳಿದರು. ಅವರು ತಮ್ಮ ಗೃಹ ಕಚೇರಿಯಲ್ಲಿ ಕನ್ನಡ ಪುಸ್ತಕ ಪ್ರಾಧಿಕಾರದ ಮನೆಗೊಂದು ಗ್ರಂಥಾಲಯ ಯೋಜನೆಯಡಿ ಗ್ರಂಥಾಲಯ ಅನುಷ್ಠಾನ ಕಾರ್ಯಕ್ರಮಕ್ಕೆ ಸದಸ್ಯರನ್ನು ನೇಮಿಸಿ ನೇಮಕಾತಿ ಪತ್ರ ನೀಡಿ ಮಾತನಾಡುತ್ತಿದ್ದರು.
ಕುಂಕುಮದವರು ಕೋಟ್ಯಾಧೀಶರಾಗಿರೋ ಸತ್ಯ ಇದು. ನನಗೆ ಇದರ ಅನುಭವ ವಿಶೇಷ, ನಮಗೂ ಒಂಥರ ಕಂಪನ ಮೂಡುವಂಥ ಇದು ವಿಚಾರ ಅಂಥವರೆಲ್ಲ ಆಗಿಬಿಟ್ಟಿದ್ದಾರೆ. ಅದು ನಿಜವಾದ ಪುಸ್ತಕವನ್ನು ಪ್ರಿಂಟ್ ಮಾಡಿದವರು, ಪುಸ್ತಕವನ್ನು ಮಾರುವಂಥವ್ರು, ಪುಸ್ತಕ ಬರೆದವರು ಅವ್ರು ಇನ್ನೂ ಕಷ್ಟದೊಳಗನೆ ಇದ್ದಾರೆ. ಅದನ್ನೆಲ್ಲವನ್ನು ನಾವು ಗಮನಿಸ್ತಾ ಇರ್ತೀವಿ. ಇದನ್ನೆಲ್ಲ ನೋಡಿದ್ರೆ ನಿಜವಾಗಲೂ ಅನಿಸ್ತು ನನಗೂ, ಇದು ಭಾಳ ವಿಶೇಷವಾದದ್ದು. ಇದು ಗ್ರಂಥಾಲಯನ ಒಂದು ಬೀಜ ಇದೆಯಲ್ಲ, ಇದನ್ನು ಬಿತ್ತಲೇಬೇಕು. ಬಿತ್ತಿದ್ರೆ ಭಾಳಷ್ಟು ಜನರಿಗೆ ಮತ್ತು ನಮಗೆ ಜ್ಞಾನನೂ ಬರುವಂಥ ಕೆಲಸ ಆಗುತ್ತೆ. ಬಹಳ ಮುಖ್ಯವಾಗಿದ್ದು, ಮೊದಲು ನಾವು ಕಾಲೇಜೆಲ್ಲ ಓದೋ ಹೊತ್ತಿನಾಗ ಕಾಲೇಜಲ್ಲಿ ಒಂದು ಗ್ರಂಥಾಲಯ ಫಿಕ್ಸ್ ಇರ್ತಿತ್ತು ಮತ್ತು ಊರಿಗೊಂದು ಗ್ರಂಥಾಲಯವನ್ನು ಫಿಕ್ಸ್ ಇರ್ತಿತ್ತು. ನಮಗೆ ಪೇಪರ್ ತರಿಸಿ ಓದೋಷ್ಟು ಶಕ್ತಿ ನಮಗೆ ಇದ್ದಿದ್ದಿಲ್ಲ, ವಾರಪತ್ರಿಕೆಯನ್ನು ತರಿಸಿ ಓದಂಥ ಶಕ್ತಿನೂ ನಮಗೆ ಇದ್ದಿದ್ದಿಲ್ಲ. ನಾವು ಅಂದರೆ ನಮ್ಮ ಫ್ಯಾಮ್ಲಿ ಒಳಗೆ ಆ ಶಕ್ತಿ ನಮ್ಗೆ ಇದ್ದಿದ್ದಿಲ್ಲ. ನಾವೇನು ಮಾಡ್ತಿದ್ವಿ ಅಂದ್ರೆ ಬೆಳಗ್ಗೆ ಆದರೂ ಹೋಗ್ತಿದ್ವಿ, ಇಲ್ಲಾಂದ್ರೆ ಸಾಯಂಕಾಲ ಆದರೂ ನಾವು ಗ್ರಂಥಾಲಯಕ್ಕೆ ಹೋಗ್ತಿದ್ವಿ. ಒಂದು ತಾಸು ಒಂದೂವರೆ ತಾಸು ಅಲ್ಲಿ ಕುಂತು ಓದಿ ಎಲ್ಲ ಪತ್ರಿಕೆಗಳನ್ನು ಮತ್ತು ವಾರಪತ್ರಿಕೆಯನ್ನು ಮತ್ತು ಕೆಲವೊಂದಿಷ್ಟು ಕಾದಂಬರಿಗಳನ್ನು ಓದಿ ಬರ್ತಿದ್ವಿ. ಆ ಓದೋದ್ರಿಂದನೇ ಎಷ್ಟೋ ಜ್ಞಾನ ನಮಗೆ ಹೆಚ್ಚಳ ಆಗುತ್ತೆ ಸಾರ್ವಜನಿಕ. ಅದಕ್ಕೆ ನಮ್ಮಲ್ಲಿ ಇವನ್ನೆಲ್ಲ ಗ್ರಂಥಾಲಯ ಮಾಡಲೇಬೇಕು, ಮಾಡಿದರೆ ಒಂದು ಒಳ್ಳೆಯದು ಅನ್ನೋದನ್ನು. ಈಗೇನಾಗಿದೆ ಅಂತಂದರೆ ಎಲ್ಲರೂ ಪುಸ್ತಕ ಬಿಟ್ಬಿಟ್ಟಾರೆ, ಈಗ ಬರೇ ಮೊಬೈಲ್ ಹಿಡ್ಕೊಂಬಿಡ್ತಾರೆ.
Mobile mobile.
ಬರೇ ಮೊಬೈಲ್ದೊಳಗನ ವಾಟ್ಸಪ್ಪು ಇದ್ರೊಳಗನ ಇಡೀ ಜೀವನ ಆಗ್ಬಿಟ್ಟತಿ. ನೀವು ನೋಡಿರಿ, ನೀವು ಒಂದು ಫ್ಯಾಮಿಲಿ ಒಳಗೆ ಗಂಡ ಹೆಂಡತಿ ಮಕ್ಕಳು ಒಂದೇ ಟೇಬಲಿಗೆ ಕುಂತಂದ್ರೆ 3-4 ಮಂದಿ ಒಂದೊಂದು ಮೊಬೈಲ್ ಹಿಂಗೆ ಹಿಡ್ಕೊಂಡ್ಬಿಟ್ಟಿರ್ತಾರೆ, ಮೊಬೈಲು ಹಿಡ್ಕೊಂಡು ಕುಂತಿರ್ತಾರೆ. ಅದೇ ಮೊದಲು ಆ ಫ್ಯಾಮಿಲಿ ಒಳಗೆ ಊಟಕ್ಕೆ ಕುಂದಿರ್ತೀವಿ ಅಂತಂದ್ರೆ ನಮ್ಮ ಆಗುಹೋಗುಗಳ ಬಗ್ಗೆ.
ಕಾರ್ಯಕ್ರಮದಲ್ಲಿ ಕನ್ನಡ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷ ಡಾಕ್ಟರ್ ಮಾನಸ ಮಾತನಾಡಿ, ಪ್ರಾಧಿಕಾರ ಮನೆಗೊಂದು ಗ್ರಂಥಾಲಯ ಯೋಜನೆಯ ಜಾರಿಗೊಳಿಸುತ್ತಿದೆ. 1 ಲಕ್ಷ ಮನೆಗಳನ್ನು ತಲುಪುವ ಗುರಿ ಹೊಂದಿದ್ದೇವೆ ಎಂದು ಹೇಳಿದ ಅವರು, ಊದಿನ ಕಡ್ಡಿ ಹಾಗೂ ಕುಂಕುಮ ಮಾರುವವರು ಕೋಟ್ಯಾಧಿಪತಿಗಳಾಗಿದ್ದಾರೆ. ಲೇಖಕರು, ಪ್ರಕಾಶಕರು ಇನ್ನೂ ಕಷ್ಟ ಅನುಭವಿಸುತ್ತಿದ್ದಾರೆ ಎಂದು ಹೇಳಿದರು.
ಈಗ ನಮ್ಮಲ್ಲಿ ಮನೆಗೊಂದು ದೇವ್ರ ಮನೆ ಅಂತಿದೆ. ಪ್ರತಿಯೊಬ್ಬ ಅದನ್ನು ಯಾರು ಹೇಳಬೇಕಾಗಿಲ್ಲ. ಸೈಟ್ ತಗೊಂಡಾಗಲೇ ನಮಗೊಂದು ಇಂಥ ಮೂಲೆಯಲ್ಲಿ ದೇವ್ರ ಮನೆ ಇರಬೇಕು ಅಂತ ಹೇಳ್ತಾರೆ. ಯಾಕೆಂದರೆ ನಮ್ಮ ಹಿರಿಯರು ಅದು ಮಾಡಿದ್ದಾರೆ. ಆ ರೀತಿ ಮಾಡಿರೋ ಕಾರಣಕ್ಕೆ ಅವರು ಪ್ರತಿ ಎಲ್ಲೇ ಸಂತೆಗೆ ಹೋದ್ರೂ ಕೂಡ ಅವ್ರ ಮನಸ್ಸು ಬರುತ್ತೆ, ಅಗರಬತ್ತಿ, ಅರಿಶಿನ, ಕುಂಕುಮ, ಹೂವು ಇದನ್ನು ತಗೊಂಡೇ ತಗೋತಾರೆ. ಯಾವ ಇದನ್ನು ಮಾಡದೇ ಇದ್ದರೆ ನಮ್ಮ ಜನ ಅದನ್ನು ತಗೋತಾ ಇರಲಿಲ್ಲ, ಅರಿಶಿನ ಕುಂಕುಮ ಅಗರಬತ್ತಿನೂ ತಗೋತಿರ್ಲಿಲ್ಲ, ಅದು ಬೇರೆ ದುಡ್ಡು ಬಳಸ್ಬಿಡೋರು. ಅವರು ಅರಿಶಿನ ಕುಂಕುಮ ಅಗರಬತ್ತಿಯನ್ನು ಮಾಡಿದಂಥ ನಮ್ಮ ಹಿರಿಯರು ಈ ಗ್ರಂಥಾಲಯನೂ ಮಾಡಬೇಕು ಅನ್ನೋದು ಪರಿಕಲ್ಪನೆ ಮಾಡಲಿಲ್ಲ. ಆದರೆ ವಿದೇಶಗಳಲ್ಲಿ ಅದು ಮಾಡಿದ್ದಾರೆ. ಅದು ಜ್ಞಾನ ಮಾರ್ಗ, ನಮ್ಮದು ಭಕ್ತಿಯ ಮಾರ್ಗ. ಈ ಭಕ್ತಿಯ ಮಾರ್ಗವನ್ನು ನಮ್ಮ ಹಿರಿಯರು ನಮಗೆ ತುಂಬಿದ ಕಾರಣಕ್ಕೆ ಏನಾಯಿತು, ಅಗರಬತ್ತಿ ಮಾಲೀಕ ಕೋಟ್ಯಾಧಿಪತಿಯಾದ, ಅರಿಶಿನ ಕುಂಕುಮದವರು, ಕರ್ಪೂರದವರು ಕೋಟ್ಯಾಧಿಪತಿ ಆದರು. ಆಮೇಲೆ ಯಾವ ದೇವಸ್ಥಾನದ ಹುಂಡಿಯನ್ನು ಹೊಡೆದ್ರೂ ಕೂಡ ಒಂದು 2-3 ಕೋಟಿ ಸಿಗುತ್ತೆ. ಒಂದು ಕಾಳು ತೀರ್ಥಕ್ಕೆ ನಾವು 100 ರೂಪಾಯಿ ಹಾಕ್ತೀವಿ ತಟ್ಟೆಗೆ. ಇದು ನಮ್ಮ ಜನ, ನಮಗೆ ಹಿರಿಯರು ನಮ್ಮಲ್ಲಿ ಬಿತ್ತಿರುವಂಥ ಅದನ್ನು ಬರೋಕ್ಕಾಗಲ್ಲ. ಅದೇ ಜಾಗದಲ್ಲಿ ಇದು ಕೂಡ ನಮಗೆ ಬೇಕು ಅನ್ನೋದನ್ನು ಮನೆಯಲ್ಲಿ ಒಂದು ಗ್ರಂಥ ಇರಬೇಕು ಅನ್ನೋ ತುಂಬಿದರೆ ಖಂಡಿತ ಅವ್ರು ಒಪ್ಕೋತಿದ್ರು. ಅವ್ರು ತುಂಬಲಿಲ್ಲ. ನಮ್ಮ ಹಿರಿಯರು ನಮ್ಮ ಜನರಿಗೆ ಎಲ್ಲವೂ ಬೇಕು ಅಂದರೆ ಅದ್ರ ಸರಿಯಾದ ಮಾರ್ಗದಲ್ಲಿ ನಾವು ಅವ್ರಿಗೆ ಕೊಡಬೇಕು ಅಷ್ಟೇ. ಈ ಕಾರಣಕ್ಕೆ
ಕಾರ್ಯಕ್ರಮದಲ್ಲಿ ನಾನು ನಮ್ಮ ಮನೆಯಿಂದ ಶುರು ಮಾಡಿದ್ದು. ಅದಕ್ಕೆ ಮೊದಲು ನಾನು ಗ್ರಂಥಾಲಯದವ್ರು ಕರೆದಾಗೆಲ್ಲ ವರ್ಷ ವರ್ಷ ಇರೋದು ಪ್ರೋಗ್ರಾಮ್ ಅಲ್ಲಿ ಭಾಗವಹಿಸ್ತಿದ್ದೆ. ಆದರೆ ಮಾನಸ ಅವರು, ಮಾನಸ ಅಂದರೆ ಮನಸ್ಸು, ಈ ಮನಸ್ಸಿನಲ್ಲಿ ಇದ್ದಾಗ ಮತ್ತು ಮಾಡುವಂಥ ಮನಸ್ಸಿದ್ರಷ್ಟೇ ಮಾಡೋಕ್ಕೆ ಸಾಧ್ಯ ಆಗೋದು. ಅಲ್ಲಿದ್ದರೆ ಎಷ್ಟೇ ಹೆಂಗಿದ್ರೂ ಕೂಡ ಆಗಲ್ಲ. ಅವರೀಗ ಮಾಡುವಂಥ ಮನಸ್ಸಿದೆ ಮತ್ತು ವಯಸ್ಸು ಇದೆ. ಹೀಗಾಗಿ ಒಂದು ಒಳ್ಳೆಯ ಕಾರ್ಯವನ್ನು ತಾವು ಹಮ್ಮಿಕೊಂಡಿದ್ದೀರ. ಮತ್ತು ನಿಮಗೆ ಪ್ರೋತ್ಸಾಹ ಕೊಡೋದಕ್ಕೆ ಮಾನ್ಯ ಸಚಿವರಿದ್ದಾರೆ, ಮತ್ತು ಎಲ್ಲರೂ ಕೂಡ
ನಮ್ಮ ಹೇವರು ಅಷ್ಟೇ.
ಇಲ್ಲ, ಅವರಂತೂ ಮೊದಲಿಂದನೂ ಇದರಲ್ಲಿ ತುಂಬಾ ಪಳಗಿದ್ದಾರೆ, ಒಳ್ಳೆಯ ಅನುಭವಿಗಳಿದ್ದಾರೆ. ಎಲ್ಲ ಮೆಂಬರ್ಸು ನಮ್ಮ ಇವರು
ಏಯ್.
ಮೂರ್ನಾಲ್ಕು ಚಿನ್ನಸ್ವಾಮಿ ಅವರೆಲ್ಲ ಬಂದಿದ್ದರು. ಅದ್ರ ಜೊತೆಗೆ ಲಕ್ಷ್ಮಣ ಕೊಡಸೆ ಅವರು ಎಲ್ಲಿ ನನ್ನ ಬಗ್ಗೆ ಯಾರಿಗಾರು ಕೇಳಿದರೆ ನನಗೆ ಏನಾದರೂ ಕೊಡಿ ಅಂದರೆ ಕೊಡಸೆ ಅವ್ರ ಪುಸ್ತಕ ಕೊಟ್ಬಿಡ್ತಾರೆ. ಯಾಕೆಂದರೆ ಅದು ನನ್ನ A to Z ಚರಿತ್ರೆ ಬರೆದು ಹಾಕ್ಬಿಟ್ಟಿದ್ದಾರೆ ಅವರು. ಅಷ್ಟರ ಮಟ್ಟಿಗೆ ಎಲ್ಲರ ಬಗ್ಗೆಯೂ.
ನಾವು ಎಲ್ಲರ ಬಗ್ಗೆ ಒಂದೊಂದು ಕೊಡ್ತಾ ಇದ್ದೀವಿ.
Sudhindra Kumar, Shri Renuka Hegde ಅವರು.
ಮಾಜಿ ಸಚಿವೆ ಸಾಹಿತಿ ಡಾಕ್ಟರ್ BT Lalitha Nayak ಮಾತನಾಡಿದರು. ಬೆಂಗಳೂರು ನಗರ ಜಿಲ್ಲೆ ಜಾಗೃತಿ ಸಮಿತಿ ಸದಸ್ಯರಿಗೆ ಅರ್ಹತಾ ಪತ್ರ ವಿತರಿಸಲಾಯಿತು. ಪ್ರಾಧಿಕಾರದ ಸದಸ್ಯ ಹಿರಿಯ ಪತ್ರಕರ್ತ ಲಕ್ಷ್ಮಣ್ ಕೊಡಸೆ, ಡಾಕ್ಟರ್ BC Kushal, ಆಡಳಿತಾಧಿಕಾರಿ ಕಿರಣ್ ಸಿಂಗ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಜಾಗೃತಿ ಸಮಿತಿ ಸದಸ್ಯರಾಗಿ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ sudhindra kumar, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಪ್ರಕಾಶ್ ಮೂರ್ತಿ ಸೇರಿದಂತೆ ಹಲವರನ್ನು ಈ ಸಂದರ್ಭದಲ್ಲಿ ನೇಮಿಸಲಾಯಿತು.
ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕೆಂಗಲ್ ಹನುಮಂತಯ್ಯ ವಾರ್ಡಿನ ಎಲ್ಲ ಸಮಸ್ತ ನಾಗರಿಕ ಬಂಧುಗಳಿಗೆ ಹಾಗೂ ಎಲ್ಲ ನನ್ನ ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ, ತಾಯಂದಿರಿಗೆ, ವಿಶೇಷವಾಗಿ ಯುವಕ ಮಿತ್ರರಿಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ದಿನ ಸಂಕ್ರಾಂತಿ ಹಬ್ಬ ವಿಶೇಷ ಮಕರ ಜ್ಯೋತಿಯ ದಿನ ಮತ್ತು ರೈತರ ವಿಶೇಷ ದಿನ. ರೈತರು ಹಸುಗಳ ಒಂದು ಕಿಚ್ಚಾಯಿಸುವಂಥ ವಿಶೇಷ ದಿನ, ರೈತರು ಸಂಭ್ರಮ ಪಡುವಂಥ ದಿನ, ಬೆಳೆ ಪೂಜೆ ಮಾಡುವಂಥ ದಿನ, ರೈತರಿಗೆ ವಿಶೇಷವಾದ ಖುಷಿ ನೀಡುವಂಥ ದಿನ, ರೈತರು ಹೊಸ ಬೆಳೆ ಪ್ರಾರಂಭ ಮಾಡಿ ಆರಂಭ ಮಾಡುವಂಥ ದಿನ. ಈ ದಿನ ಎಲ್ಲ ಸಮಸ್ತ ನಾಗರಿಕರುಗಳಿಗೂ, ಎಲ್ಲ ಕೆಂಗಲ್ ಹನುಮಂತಯ್ಯ ವಾರ್ಡ್ನ ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೂ ವಿಶೇಷವಾಗಿ ನಾನು ಸಂಕ್ರಾಂತಿ ಹಬ್ಬದ ಶುಭಾಶಯ ಕೋರೋದಕ್ಕೆ ಇಚ್ಛಿಸ್ತಾ ಇದ್ದೇನೆ.
ಕೆಂಗೇರಿ ಉಪನಗರದ ಕರ್ನಾಟಕ ಆರ್ಟ್ ಫೌಂಡೇಶನ್ ವತಿಯಿಂದ 163ನೇ ವಿವೇಕಾನಂದ ಜಯಂತಿಯನ್ನು ಕೆಂಗೇರಿ ಉಪನಗರದ ನೇತಾಜಿ ನಗರದ ರಾಧಾಕೃಷ್ಣ ಶಾಲೆಯಲ್ಲಿ ವಿಶೇಷ ಉಪನ್ಯಾಸ ಹಾಗೂ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯಿತು. ಕರ್ನಾಟಕ ವಿಧಾನ ಪರಿಷತ್ ಸದಸ್ಯ ಕೇಶವ ಪ್ರಸಾದ್ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಸ್ವಾಮಿ ವಿವೇಕಾನಂದರ ಬಾಲ್ಯ ಜೀವನದ ಘಟನೆಗಳನ್ನು ತಿಳಿಸುತ್ತಾ ಇವರ ಆದರ್ಶ ಬೋಧನೆಗಳು ಯುವ ಸಮೂಹಕ್ಕೆ ಮಾದರಿ ಎಂದರು. ಇಂದಿಗೂ ಎಂದಿಗೂ ಕೂಡ ಅವರ ನಡೆ ನುಡಿ ಜೀವನದ ಪ್ರಸಂಗಗಳು ದಂತಕಥೆಗಳಾಗಿ ಬೆಳಗುತ್ತಿವೆ ಎಂದು ತಿಳಿಸಿದರು. ವಿವೇಕಾನಂದರ ಆಯ್ಕೆ ಮಾಡಿಕೊಂಡಿದ್ದು ಆರ್ಯ ಸಮಾಜದ ಅನುಯಾಯಿಗಳಾಗಿ ಶ್ರೀರಾಮಕೃಷ್ಣ ಪರಮಹಂಸರು ಇವರ ಗುರುಗಳಾಗಿದ್ದರು. ಇವರು ಸರಳವಾಗಿ ಇದ್ದುಕೊಂಡು ಸನಾತನ ಧರ್ಮವನ್ನು ಪ್ರಪಂಚದ ಭೂಪಟದಲ್ಲಿ ಎಲ್ಲರೂ ನೋಡುವಂತೆ ಮಾಡಿದ್ದು ಇತಿಹಾಸವಾಗಿದೆ.
1893ರಲ್ಲಿ ನಡೆದ ಅಮೆರಿಕದ ಚಿಕಾಗೋ ವಿಶ್ವ ಸರ್ವಧರ್ಮ ಸಮ್ಮೇಳನದಲ್ಲಿ ಪ್ರತಿನಿಧಿಯಾಗಿ ಭಾಗವಹಿಸಿ ಭಾರತದ ಸಂಸ್ಕೃತಿ ಮತ್ತು ಗೌರವವನ್ನು ಪ್ರಪಂಚಕ್ಕೆ ತಿಳಿಸಿದ ಕೀರ್ತಿ ಸ್ವಾಮಿ ವಿವೇಕಾನಂದರಿಗೆ ಸಲ್ಲುತ್ತದೆ. ವಿವೇಕಾನಂದರು ಒಮ್ಮೆ ಕರ್ನಾಟಕದ ಮೈಸೂರು ಸಂಸ್ಥಾನದ ಮಹಾರಾಜರ ಬಳಿ ಬಂದಾಗ ನಂತರದ ಬೆಂಗಳೂರಿನ ಕಾಡು ಮಲ್ಲೇಶ್ವರ ದೇವಸ್ಥಾನದ ಬೆಳಗಾವಿ ಸಹ ಬಂದಿದ್ದು, ಇದೊಂದು ಕರ್ನಾಟಕದ ಅಜರಾಮರ ಎಂದು ಹೇಳಿದರು. ಘನ ಉಪಸ್ಥಿತಿಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಅಧ್ಯಕ್ಷ sudhindra kumar ಅವರು ಮಾತನಾಡಿದರು. ನಂತರದಲ್ಲಿ ಮಾತನಾಡಿದ ಅಂತಾರಾಷ್ಟ್ರೀಯ ಜನಪದ ಕಲಾವಿದ ಅಪ್ಪಗೆರೆ ತಿಮ್ಮರಾಜು, ಈ ಮೂವರು ಸಾಧಕರು ಇಷ್ಟೇ ಸಾಧನೆಗೆ ಸೀಮಿತವಾಗದೆ ಇನ್ನೂ ಈ ನಮ್ಮ ರಾಜ್ಯಕ್ಕೆ ಮತ್ತು ದೇಶಕ್ಕೆ ಒಳ್ಳೆಯ ಹೆಸರು ತರಬೇಕೆಂದು ಆಶಿಸಿದರು.
ಅಧ್ಯಕ್ಷರು ಆತ್ಮಾನಂದು ಬಿಜೆಪಿಯ ಒಬ್ಬ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಿರ್ತಕ್ಕಂಥ ನಿಷ್ಠಾವಂತ ಆತ್ಮ ಅವನು. ಆ ಆತ್ಮನಿಗೆ ನಾನು ಒಂದು ಆತ್ಮದಿಂದ ಹೇಳಿದೆ. ಅವನ ಆತ್ಮಕ್ಕೆ ಏನು ಆತ್ಮದಿಂದ ಹೇಳಿದೆ ಅಂದ್ರೆ, ನೋಡಯ್ಯ ನಿನಗೆ ಜ್ಞಾಪಕ ಇದೆಯಾ, ಹೋದ್ ಸಾರಿ ತುಂಬಾ ಸರಳವಾಗಿ ವಿವೇಕಾನಂದ ಅವರ ದಿನವನ್ನು ಮಾಡಿದ್ದೆ, ನೀನು ಈ ರೀತಿ ಅರ್ಥಪೂರ್ಣವಾಗಿ ಮಾಡಬೇಕಾಗ್ತದೆ ಅಂತಂದು. ಏನ್ ಸರ್ ನನಗೊಂದು ಆಗ್ಲೇ ಜವಾಬ್ದಾರಿ ವಹಿಸಿದಿರಲ್ಲ ಅಂತ ನನ್ನ ಜೊತೆ ಟೀ ಕುಡಿಯುವಾಗ ಮಾತನಾಡ್ದ. ಅದು ನಾನು ಅವನಿಗೆ ಜವಾಬ್ದಾರಿಯನ್ನು ವಹಿಸ್ತಾ ಇದ್ರೆ ಮತ್ತೆ ಅವ್ರ ಕರ್ತವ್ಯ ಏನು ಅನ್ನುವಂಥ ನೆಲೆಯಲ್ಲಿ 3 ದಿನ ಹಿಂದೆ ನಾನು ಮಾತನಾಡಿದಂಥ ಮಾತುಗಳನ್ನ.
ವಿವಿಧ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುವುದನ್ನು ಗುರುತಿಸಿ ವಿವೇಕಾನಂದ ಯುವ ಪ್ರಶಸ್ತಿಯನ್ನು ಕೆಂಗೇರಿ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಸುರೇಖ, ಟೊಯೋಟಾ ಕಿರ್ಲೋಸ್ಕರ್ ನೌಕರರ ಸಂಘದ ಅಧ್ಯಕ್ಷ ದೀಪಕ್, ಬೆಂಗಳೂರು ವಿಶ್ವವಿದ್ಯಾಲಯ ಸಂವಹನ ವಿಭಾಗದ ಸಂಶೋಧನಾ ವಿದ್ಯಾರ್ಥಿ ಈಶ್ವರ್ ಇವರುಗಳಿಗೆ ವಿವೇಕಾನಂದ ಯುವ ಪ್ರಶಸ್ತಿ ಪುರಸ್ಕಾರವನ್ನು ನೀಡಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಕರ್ನಾಟಕ ವಿಧಾನ ಪರಿಷತ್ ಸದಸ್ಯ ಕೇಶವ ಪ್ರಸಾದ್, ಕಸಾಪ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಅಧ್ಯಕ್ಷ sudhindra kumar, ಅಂತಾರಾಷ್ಟ್ರೀಯ ಜನಪದ ಕಲಾವಿದ ಅಪ್ಪಗೆರೆ ತಿಮ್ಮರಾಜು, ರಾಜ್ಯ ಬಿಜೆಪಿಯ ವಕ್ತಾರ ಮತ್ತು ರಾಷ್ಟ್ರೀಯ ಭೀಮಾಪಡೆ ರಾಜ್ಯಾಧ್ಯಕ್ಷ ಆತ್ಮಾನಂದ ಎಚ್ ಅಂದಾನಿ, ರಾಧಾಕೃಷ್ಣ ಶಾಲೆಯ chairman Keshavamurthy, Karnataka art foundation ಅಧ್ಯಕ್ಷೆ ಶ್ರೀಮತಿ ಸರೋಜಾ ಆತ್ಮಾನಂದ, ಸದಸ್ಯರಾದ ಅರುಣ್ ಕುಮಾರ್, ಖಜಾಂಚಿ ದೀಪಕ್, ವಕೀಲ ಅರುಣ್ ಹಾನಗಲ್, ಬೆಂಗಳೂರು ವಿವಿಯ ನೌಕರ ಗೌರಿಶಂಕರ್ ಎಮ್ಎಡ್, ಪ್ರಶಿಕ್ಷಣಾರ್ಥಿ ಬಸವರಾಜ್ ಪ್ರಭು, ತಾಯರೆಡ್ಡಿ, ಸತೀಶ್, ಗಂಗರಾಜು, ರಾಧಾಕೃಷ್ಣ ಶಾಲೆಯ ಮುಖ್ಯಸ್ಥರು, ಸಿಬ್ಬಂದಿ ವರ್ಗದವರು, ಶಾಲೆಯ ವಿದ್ಯಾರ್ಥಿಗಳು ಮತ್ತಿತರರು ಉಪಸ್ಥಿತರಿದ್ದರು.
ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕೆಂಗಲ್ ಹನುಮಂತಯ್ಯ ವಾರ್ಡಿನ ಎಲ್ಲ ಸಮಸ್ತ ನಾಗರಿಕ ಬಂಧುಗಳಿಗೆ ಹಾಗೂ ಎಲ್ಲ ನನ್ನ ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದರಿಗೆ, ತಾಯಂದ್ರಿಗೆ, ವಿಶೇಷವಾಗಿ ಯುವಕ ಮಿತ್ರರಿಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ದಿನ ಸಂಕ್ರಾಂತಿ ಹಬ್ಬ ವಿಶೇಷ ಮಕರ ಜ್ಯೋತಿಯ ದಿನ ಮತ್ತು ರೈತರ ವಿಶೇಷ ದಿನ. ರೈತರು ಹಸುಗಳ ಒಂದು ಕಿಚ್ಚಾಯಿಸುವಂಥ ವಿಶೇಷ ದಿನ, ರೈತರು ಸಂಭ್ರಮ ಪಡುವಂಥ ದಿನ, ಬೆಳೆ ಪೂಜೆ ಮಾಡುವಂಥ ದಿನ. ರೈತರಿಗೆ ವಿಶೇಷವಾದ ಖುಷಿ ನೀಡುವಂಥ ದಿನ. ರೈತರು ಹೊಸ ಬೆಳೆ ಪ್ರಾರಂಭ ಮಾಡಿ ಆರಂಭ ಮಾಡುವಂಥ ದಿನ. ಈ ದಿನ ಎಲ್ಲ ಸಮಸ್ತ ನಾಗರಿಕರುಗಳಿಗೂ, ಎಲ್ಲ ಕೆಂಗಲ್ ಹನುಮಂತಯ್ಯ ವಾರ್ಡ್ನ ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೂ ವಿಶೇಷವಾಗಿ ನಾನು ಸಂಕ್ರಾಂತಿ ಹಬ್ಬದ ಶುಭಾಶಯ ಕೋರೋದಕ್ಕೆ ಇಚ್ಛಿಸ್ತಾ ಇದ್ದೇನೆ.
ಕೆಂಗೇರಿ ಸಮುದಾಯ ಆರೋಗ್ಯ ಕೇಂದ್ರ ಮಾಯವಾಗುತ್ತಿದೆ ಎನ್ನುವ ವರದಿಗಳ ಮಧ್ಯೆ ಕರ್ನಾಟಕ ಮಾನವ ಹಕ್ಕುಗಳ ಆಯೋಗಕ್ಕೆ ಕೆಂಗೇರಿ ಉಪನಗರದ ಡಾಕ್ಟರ್ ಜಯಪ್ರಕಾಶ್ ನಾರಾಯಣ ವಿಚಾರ ವೇದಿಕೆ ಅಧ್ಯಕ್ಷ ಬಿಎಂ ಶಿವಕುಮಾರ್, ಚಾಮುಂಡಿ ಶಿವಕುಮಾರ್ ದೂರು ದಾಖಲಿಸಿದ್ದು, ದೂರಿನ ಅನ್ವಯ ತುರ್ತು ವಿಚಾರಣೆ ನಡೆಸಿದ ಆಯೋಗ ಇಂದು ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಕೆಲವೊಂದು ಮಾಹಿತಿಗಳನ್ನು ಪಡೆದುಕೊಂಡರು. ಮಾನವ ಹಕ್ಕು ಆಯೋಗದ ಡಿವೈಎಸ್ಪಿ ಸುಧೀರ್ ಹೆಗ್ಗಡೆ ನೇತೃತ್ವದಲ್ಲಿ ಸಮುದಾಯ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳೊಂದಿಗೆ ಚರ್ಚಿಸಿ ಮಧ್ಯಾಹ್ನದ ರೋಗಿಗಳಿಗೆ ಊಟದ ವ್ಯವಸ್ಥೆ ಮಾಡದಿರುವ ಕುರಿತಂತೆ ವಿವರ ಪಡೆದದ್ದಲ್ಲದೆ ಐಸಿಯು ಇಲ್ಲದಿರುವ ಕುರಿತು ವಿಚಾರಣೆ ನಡೆಸಿ ವರದಿ ನೀಡಲು ಮುಂದಾದರು. ಈ ಸಂದರ್ಭದಲ್ಲಿ ಶಸ್ತ್ರಚಿಕಿತ್ಸಾ ವಿಭಾಗದಲ್ಲಿ ಚಿಕಿತ್ಸೆ ನೀಡುತ್ತಿದ್ದನ್ನು ಕೂಡ ಗಮನಿಸಿ ವರದಿ ನೀಡಲು ಮುಂದಾಗಿದ್ದಾರೆ ಎಂದು ಮಾಹಿತಿ ನೀಡಲಾಗಿದೆ.
ಪ್ರತಿದಿನ 400ರಿಂದ 500
500 beds, 400 to 500 ಮಕ್ಕಳಲ್ಲ, ಜನರಲ್
ಮಕ್ಕಳು. ಅಲ್ಲ, ಮಕ್ಕಳು ಎಷ್ಟು ಬರ್ತಾರೆ ಸರ್
ಒಂದು 80 to 100 ಬರ್ತಾರೆ. 80 to average 70, 80, 100 ಎಲ್ಲ.
ಪ್ರತಿದಿನ average? ಕಾಂಪ್ಲಿಕೇಟೆಡ್ ಕೇಸಸ್ ಯಾವ ಸರ್?
ಯಾವುದು
ಚಿಲ್ಡ್ರನ್ ನನಗೆ ತುಂಬ ತೊಂದರೆ ಆಗ್ತದೆ ಅಂತ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಚೇರ್ಪರ್ಸನ್ ಹೈಕೋರ್ಟ್ ಜಡ್ಜ್ಮೆಂಟ್. ಅವರು ಒಂದು ಫೀಲ್ಡಿಗೆ ಹೋಗ್ಬಿಟ್ಟು ಒಂದು ಎನ್ಕ್ವೈರಿ ಮಾಡಿ ರಿಪೋರ್ಟ್ ಕೊಡಿ ಅಂತ. What is the problem actually ಇಲ್ಲಿ ಏನಾಗುತ್ತೆ, ಓರಲಿ ತಿಳ್ಕೊಳೋದಕ್ಕಿಂತ ಅಂತ ರೈಟಿಂಗ್ನಲ್ಲೂ ನಾವು ತಗೋತೀವಿ. ಆನಂತರ I will submit report. That report will go to the government. ಈಗ ನೀವು ಒಬ್ಬರಿಗೆ ಗೈನಕಾಲಜಿಸ್ಟ್, ಒಂದೇ ಪೋಸ್ಟ್ ಇರೋದಲ್ಲ ಮೇಡಮ್?
ನಾವು ಒಬ್ಬರೇ ಒಂದೇ ಪೋಸ್ಟ್.
ನೀವು ನಿಲ್ಸಿ ಮಾತಾಡಿದ್ರೆ ತಪ್ಪಿಲ್ಲಲ್ಲ?
ಇಲ್ಲ, ಆ ಥರ ಏನಿಲ್ಲ ನಾನು.
ಈಗ ಎಷ್ಟು ಜನ ಇವ್ರು ಬರ್ತಾರೆ ಮೇಡಮ್? ಪ್ರೆಗ್ನೆಂಟ್ ವುಮೆನ್ಸ್ ಎಷ್ಟು ಬರ್ತಾರೆ
ಇಲ್ಲ, ಇದ್ದಾರೆ ಇದ್ದಾರೆ. ದಿವಸಕ್ಕೆ 50 to 60, 70 patient ನೋಡಿದ್ದೀನಿ. ದಿವಸಕ್ಕೆ 70 ಪೇಷಂಟ್ ನೋಡಿದ್ದೀನಿ.
इधर ही आते हैं? अच्छा, ऐसे।
ಮಾಡ್ತೀವಿ ಅಂತ ಅವ್ರು ಬಂದಿಯಾಗಿ MBBS ಡಾಕ್ಟರ್ನ ಹಾಕ್ತೀವಿ 3 ಜನ ಅಂತ ಹೇಳಿದ್ರು. ಮಗುನ ಶೂಟ್ ಮಾಡ್ತಾರೆ ICU
ಅಲ್ಲಿಗೆ ಮಾನ್ಯ
ಮಾಡಿಲ್ಲ. ಇದೊಂದು ಡೆಲಿವರಿ ಆಯ್ತು, ಸೆಕ್ಷನ್ ಬಂತು. ಅದು ನಮ್ಮ ಲೇಡೀಸ್ ಇಲ್ಲಿ ನಾವು ಸರ್ಕಾರದಕ್ಕೆ ಇದ್ರ ಮುಖಾಂತರ ಕಳಿಸಿ.
ಅಲ್ಲ, ನಾನೊಂದು ಇನ್ಫಾರ್ಮೇಶನ್ ಕೇಳಿದಾಗ ಕೊಡ್ಬೇಕಾಗತ್ತೆ.
ಅಲ್ಲ, ಅದು ಗೊತ್ತಾಯ್ತು. ನೀವು ಮೇಲ್ ಕಳಿಸಿ, ನಾವು ಮೇಲ್ ಕಳಿಸಿ, ನಾವು ಅದ್ರ ಮುಖಾಂತರ ಕೊಡ್ತೀವಿ.
ಅಲ್ಲ, ನಾವು ರೈಟಿಂಗ್ನಲ್ಲಿ ಕೊಡ್ತೀವಿ.
ಯಾವ್ದಂದ್ರೆ RTI ಮುಖಾಂತರ.
ಯಾಕಂದ್ರೆ
ಇತ್ತು ಡಾಕ್ಯುಮೆಂಟ್ಸು. ಅದೇ MLA ಹತ್ರನೂ ಲೆಟ್ರ್ ಹಾಕ್ಸಿದ್ವಿ. ಲೆಟ್ರ್ ಅಂತ ಸರ್ ಇದು ಏನು ಅದೇನಾದ್ರೂ ಇದೆ ತೋರಿಸಿದ್ದು. ಅದೇ ಸ್ಟೇಟ್ಮೆಂಟಲ್ಲಿ ಕೊಟ್ಟಿದ್ದೆ ಸರ್, ಅದು ಡಾಕ್ಯುಮೆಂಟ್ಸ್ ಏನಿದೆ. ಈಗ ಏನು ಮಾಡಿದ್ರಿ ಏನು ಇದು ಮಾಡ್ತಾರೆ.
ಯಾವ್ದಾದ್ರು ಮಗು ಸತ್ತೋಗಿರೋ ಘಟನೆ ಇದೆ.
ಈ ಸಂದರ್ಭದಲ್ಲಿ ದೂರು ನೀಡಿದ ಬಿಎಂ ಶಿವಕುಮಾರ್ ಸೇರಿದಂತೆ ಹಲವು ನಾಗರಿಕರು ಉಪಸ್ಥಿತರಿದ್ದು ಮಾನವ ಹಕ್ಕು ಆಯೋಗದ ಗಮನಕ್ಕೆ ತಂದಿದ್ದಾರೆ. ಬಹುತೇಕವಾಗಿ ಕೆಂಗೇರಿ ಸಮುದಾಯ ಆರೋಗ್ಯ ಕೇಂದ್ರ ಕೆಂಗೇರಿಗೆ ಉಳಿಯುವುದಲ್ಲದೆ ಐಸಿಯು ಘಟಕವೂ ಆರಂಭವಾಗುವ ನಿರೀಕ್ಷೆಗಳಿವೆ.